BJP ಆಡಳಿತಾವಧಿಯಲ್ಲಿ ಭಯೋತ್ಪಾದನೆ ಹೆಚ್ಚಾಗಿದೆಯೋ ಅಥವಾ ಕಮ್ಮಿಯಾಗಿದೆಯೋ?
ಹೆಚ್ಚಾಗಿದೆಯೋ ಅಥವಾ ಕಮ್ಮಿಯಾಗಿದೆಯೋ?
ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಭಯೋತ್ಪಾದನೆ ನಿರ್ಮೂಲನೆ ಆಗುತ್ತೆ ಅನ್ನುವಂತಹ ನಿರೀಕ್ಷೆ ಏನಾಯಿತು?
ಅನ್ನುವಂತಹ ನಿರೀಕ್ಷೆ ಏನಾಯಿತು?
56 ಇಂಚಿನ ಎದೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡಿದ್ದು ಏನು?
ಮಾಡಿದ್ದು ಏನು?
ಮೋದಿ ಸರ್ಕಾರದಲ್ಲಿ ಎಡವಟ್ಟಾಗ್ತಿರುವಂತದ್ದು ಏನು?
ಆಗ್ತಿರುವಂತದ್ದು ಏನು?
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆ ಕೊಡ್ತಾರ?
ರಾಜೀನಾಮೆ ಕೊಡ್ತಾರ?
ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸಾಮಾನ್ಯವಾಗಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಭಯೋತ್ಪಾದನೆ ನಿರ್ಮೂಲನೆ ಆಗುತ್ತೆ, ಕಮ್ಮಿ ಆಗುತ್ತೆ ಅನ್ನುವಂತಹ ಮಾತುಗಳು, ಚರ್ಚೆಗಳು ನಡೀತಾ ಇದ್ವು. ಜೊತೆಗೆ ಆ ಥರದ ನಿರೀಕ್ಷೆಗಳು ಕೂಡ ಇದ್ವು. ಆದರೆ ಎರಡು ಬಾರಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗ, ಅಂದರೆ ಒಮ್ಮೆ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದಲ್ಲಿ 1998ರಿಂದ 2004ರವರೆಗೆ ಅಧಿಕಾರದಲ್ಲಿದ್ದಾಗ ಮತ್ತು ಈಗ ನರೇಂದ್ರ ಮೋದಿಯವರ ಅಧಿಕಾರದಲ್ಲಿ ಭಯೋತ್ಪಾದನೆ ಎಷ್ಟು ಮಟ್ಟಿಗೆ ನಿರ್ಮೂಲನೆ ಆಗಿದೆ, ಯಾವ್ಯಾವ ಭಯೋತ್ಪಾದನಾ ಕೃತ್ಯಗಳು ದೇಶದಲ್ಲಿ ನಡೆದಿದ್ದಾವೆ, ಅವುಗಳ ತೀವ್ರತೆ ಎಷ್ಟು ಅನ್ನುವಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಕೂಡ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. 1999ರ ಮೇಯಿಂದ ಜೂನ್ ತಿಂಗಳವರೆಗೆ ಕಾರ್ಗಿಲ್ ಯುದ್ಧ ಆಯಿತು. ಇದ್ರ ಬಗ್ಗೆ ಬಹಳ ಜನಕ್ಕೆ ಗೊತ್ತಿರುತ್ತೆ. ಯಾಕೆ ಯುದ್ಧ ಆಯಿತು? ಕಾರ್ಗಿಲ್ ಮೇಲೆ ಅಟ್ಯಾಕ್ ಮಾಡಿದರು ಪಾಕಿಸ್ತಾನಿ ಸೈನಿಕರು. ಆ ಕಾರಣಕ್ಕೋಸ್ಕರ ಭಾರತ ಪ್ರತಿರೋಧವನ್ನು ತೋರ್ತು, ಯುದ್ಧ ಮಾಡ್ತು, ಯುದ್ಧದಲ್ಲಿ ಗೆಲ್ತು. ಆದರೆ ಸಾವಿರಾರು ಸಂಖ್ಯೆಯಲ್ಲಿ ಭಾರತೀಯ ಸೈನಿಕರು ಕೂಡ ಹುತಾತ್ಮರಾದರು, ಸಾವಿರಾರು ಸಂಖ್ಯೆಯಲ್ಲಿ ಗಾಯಾಳುಗಳಾದರು. ಯುದ್ಧದಲ್ಲಿ ಒಂದು ಮಾತಿದೆ, ಏನು ಅಂತಂದ್ರೆ ಗೆದ್ದವನ್ ಸೋತ, ಸೋತವನ್ ಸತ್ತ ಅಂತೇಳಿ ಆಯಿತು. ಆದರೆ ಅದಕ್ಕೆ ಪ್ರೇರಕವಾಗಿದ್ದು ಏನು ಅಂತಂದ್ರೆ ಕಾಶ್ಮೀರದ ಮೇಲೆ ಪಾಕಿಸ್ತಾನಿಯ ಸೈನಿಕರು ಅಟ್ಯಾಕ್ ಮಾಡಿದ್ದು, ಕಾರ್ಗಿಲ್ ಮೇಲೆ ಅಟ್ಯಾಕ್ ಮಾಡಿದ್ದು. ಇದು ನಂಬರ್ 1 BJP ಅವಧಿಯಲ್ಲಿ ಆದಂತಹ ಮೊದಲ ಭಯೋತ್ಪಾದನಾ ಕೃತ್ಯ. ನಂಬರ್ 2, 24 ಡಿಸೆಂಬರ್ 1999 ಅವತ್ತು ಕಠ್ಮಂಡುವಿನಿಂದ ಭಾರತಕ್ಕೆ ಬರ್ತಿದ್ದಂತಹ ಭಾರತೀಯ ವಿಮಾನವನ್ನ 5 ಭಯೋತ್ಪಾದಕರು ಹೈಜಾಕ್ ಮಾಡಿದರು. ಉಗ್ರರ ಬಿಡುಗಡೆಗೆ ಒತ್ತಾಯವನ್ನ ಮಾಡಿದರು. ಅಂದಿನ ಬಿಜೆಪಿ ನೇತೃತ್ವದ ಸರ್ಕಾರ, ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಸರ್ಕಾರ ಉಗ್ರರ ಈ ಒತ್ತಡಕ್ಕೆ ಮಣಿದು ಉಗ್ರರನ್ನ, ಅಂದರೆ ಬಂಧಿಸಲ್ಪಟ್ಟಿದ್ದಂತಹ, ವಶದಲ್ಲಿದ್ದಂತಹ ಉಗ್ರರನ್ನ ಬೀಳ್ಕೊಟ್ಟಿತ್ತು. ಅದು ಬಿಜೆಪಿ ನೇತೃತ್ವದ ಸರ್ಕಾರದಲ್ಲಿ ಭಯೋತ್ಪಾದಕರ ವಿರುದ್ಧ ಮಂಡಿಯೂರಿದ ಮೊದಲ ಪ್ರಕರಣ. 13 ಡಿಸೆಂಬರ್ 2001 ಈ ದಿನವನ್ನ ಯಾವತ್ತೂ ಯಾರೂ ಮರಿಬಾರ್ದು. ಯಾಕೆ ಅಂತಂದ್ರೆ ದೇಶದ ಸಂಸತ್ತಿನ ಮೇಲೆ ಭಯೋತ್ಪಾದಕರು ದಾಳಿ ಮಾಡಿದ್ದಂತಹ ದಿನ. ದೇಶದ ಇತಿಹಾಸದಲ್ಲಿ ಕಪ್ಪು ಅಧ್ಯಾಯ.
ಅಂತಹ ಭಯೋತ್ಪಾದನಾ ಕೃತ್ಯ ಆಗಿದ್ದು ಒನ್ಸ್ ಅಗೇನ್ BJP ಆಡಳಿಕೆಯಲ್ಲಿ. 24 ಸೆಪ್ಟೆಂಬರ್ 2002 ಅವತ್ತು ಗುಜರಾತಿನ ಅಕ್ಷರಧಾಮದ ಮೇಲೆ ಭಯೋತ್ಪಾದಕರು ದಾಳಿ ಮಾಡಿದ್ರು. 33 ಜನ ಸಾರ್ವಜನಿಕರು ಸತ್ತಿದ್ರು, 80ಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿದ್ರು. ಅವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದದ್ದು BJP, ಜೊತೆಗೆ ಗುಜರಾತ್ನಲ್ಲಿದ್ದದ್ದು ಕೂಡ BJP. ಇದಕ್ಕೆ ಸಂಬಂಧಪಟ್ಟಂತೆ ಅದಾದ ಮೇಲೆ 5 ಭಯೋತ್ಪಾದಕರನ್ನ ಸೆರೆ ಹಿಡಲಾಯಿತು, ಅದು ಬೇರೆ ವಿಷಯ. ಆದರೆ ದಾಳಿ ಆಗಿದ್ದಂತೂ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಆಗದಿರುವಂತಹ ಒಂದು ದುರ್ಘಟನೆ. ಇವಿಷ್ಟು BJP ಮೊದಲ ಬಾರಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಆಗಿದ್ದಂತಹ ಭಯೋತ್ಪಾದನಾ ಕೃತ್ಯಗಳು, ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಸಂಗತಿಗಳು. ಈಗ 2014ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ನಂತರ ಇಲ್ಲಿಯವರೆಗೆ ಆಗಿರುವಂತಹ ದಾಳಿಗಳ ಬಗ್ಗೆ, ಉಗ್ರರ ಕುಕೃತ್ಯಗಳ ಬಗ್ಗೆ ಹೇಳ್ತೀನಿ. ಜನವರಿ 2, 2016 ಪಂಜಾಬಿನ ಪಠಾಣ್ಕೋಟ್ ಬಳಿ ಇರುವಂತಹ ಭಾರತೀಯ ವಾಯುಸೇನಾ ನೆಲೆ ಮೇಲೆ ಉಗ್ರರು ದಾಳಿಯನ್ನು ನಡೆಸಿದ್ರು. ಆ ಮೂಲಕ ಸೇನಾ ನೆಲೆ ಮೇಲೆ ದಾಳಿ ಮಾಡಿ ಭಾರತೀಯ ಸೇನೆಗೆ ಬಹಳ ದೊಡ್ಡ ಅವಮಾನವನ್ನ ಮಾಡಿದರು. ಸೆಪ್ಟೆಂಬರ್ 18, 2016 ಅವತ್ತು ಜಮ್ಮು ಕಾಶ್ಮೀರದಲ್ಲಿರುವಂತಹ ಭಾರತೀಯ ಸೇನಾ ನೆಲೆಯ ಹೆಡ್ ಕ್ವಾರ್ಟರ್ ಮೇಲೆ ಉಗ್ರರು ದಾಳಿಯನ್ನು ನಡೆಸಿದ್ರು. ಆ ದಾಳಿಯಲ್ಲಿ 19 ಸೈನಿಕರು ಹತರಾಗಿದ್ರು, ಜೊತೆಗೆ ಬಹಳ ಜನ ಸೈನಿಕರು ಗಾಯಗೊಂಡಿದ್ರು. ಭಾರತೀಯ ಸೇನೆಯ ಹೆಡ್ ಕ್ವಾರ್ಟರ್ ಮೇಲೆ ದಾಳಿ ಮಾಡಿದ್ರಿಂದ ಆಗ್ಲೂ ಕೂಡ ಭಾರತೀಯ ಸೇನೆಗೆ, ಭಾರತೀಯ ಸರ್ಕಾರಕ್ಕೆ, ದೇಶಕ್ಕೆ ಬಹಳ ದೊಡ್ಡ ಅವಮಾನ ಆಗಿತ್ತು. 10 ಜುಲೈ 2017 ಜಮ್ಮು ಕಾಶ್ಮೀರದ ಅಮರ್ನಾಥ ದೇವಾಲಯದ ಮೇಲೆ ಉಗ್ರರ ದಾಳಿ. ಆಗ 7 ಮಹಿಳೆಯರು ಸೇರಿ 8 ಜನ ಸಾವನ್ನಪ್ಪಿದ್ರು. ಫೆಬ್ರವರಿ 14, 2019 ಇದು ಕೂಡ ದೇಶ ಯಾವತ್ತೂ ಮರೆಯದಿರುವಂತಹ ಬಹಳ ಕರಾಳ ದಿನ. ಯಾಕೆ ಅಂತಂದರೆ ಅವತ್ತು 40 CRPF ಯೋಧರನ್ನ ಭಯೋತ್ಪಾದಕರು ದಾರಿಯಲ್ಲಿ ಅಡ್ಡಗಟ್ಟಿ ಸ್ಫೋಟ ಮಾಡಿ ಹತ್ಯೆ ಮಾಡಿದರು. ಪುಲ್ವಾಮಾ ಬಳಿಕ ಈಗ ಪಹಲ್ಗಾಮ ಪ್ರಕರಣ ಆಗಿದೆ. ಭಯೋತ್ಪಾದಕರ ಕುಕೃತ್ಯಕ್ಕೆ 2 ಕನ್ನಡಿಗರು, 2 ವಿದೇಶಿಯರು, 5-6 ಮಂದಿ ನೇಪಾಳಿಗಳು ಸೇರಿದಂತೆ ಒಟ್ಟು 26 ಜನ ಬಲಿಯಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರವನ್ನು ಟೀಕಿಸಬಾರ್ದು. ಯಾಕೆ ಟೀಕಿಸಬಾರ್ದು ಅಂತಂದರೆ, ಮೊದಲಿಗೆ ಸರ್ಕಾರದ ಜೊತೆಗೆ ನಿಲ್ಲಬೇಕು, ಧೈರ್ಯ ಹೇಳಬೇಕು, ಸರ್ಕಾರ ಇಂತಹ ಕೃತ್ಯ ನಡೆಸುವಂಥವರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಪ್ರೇರೇಪಿಸಬೇಕು. ಆ ಕಾರಣಕ್ಕೋಸ್ಕರ ಟೀಕಿಸಬಾರ್ದು.
ಆದರೆ ಸರ್ಕಾರ ತಪ್ಪು ಮಾಡಿದರೆ ಅದನ್ನು ತಿಳಿ ಹೇಳ್ಬೇಕಾಗಿರೋದು ಕೂಡ ಸಾರ್ವಜನಿಕರ, ಪತ್ರಕರ್ತರ ಕರ್ತವ್ಯ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಇಷ್ಟೊತ್ತು ನಾನು ಹೇಳಿದ್ನಲ್ಲ, ಎರಡು ಬಾರಿ BJP ಜನರಲ್ಲಿ ಬಹಳ ನಿರೀಕ್ಷೆಯನ್ನು ಹುಟ್ಟಿಸಿ ನಾವು ಬಂದರೆ ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡ್ತೀವಿ, ಕಮ್ಮಿ ಮಾಡ್ತೀವಿ ಅಂತೆಲ್ಲ ನಿರೀಕ್ಷೆ ಹುಟ್ಟಿಸಿ, ಈಗ ಇಷ್ಟೊಂದು ಪ್ರಕರಣಗಳು ಆಗಿದ್ರೂ ಕೂಡ ಇಲ್ಲಿವರೆಗೂ ಯಾವೊಂದು ಕ್ರಮವನ್ನು ತೆಗೆದುಕೊಂಡಿಲ್ಲ ಅನ್ನುವ ಕಾರಣಕ್ಕೋಸ್ಕರ ನಾನು ಈ ಮಾತನ್ನು ಹೇಳಿದೆ. ಈಗಲಾದರೂ ನಾನು ಸರ್ಕಾರವನ್ನ ಟೀಕಿಸ್ತಿಲ್ಲ, ತಪ್ಪು ಮಾಡಿದೆ, ಅದನ್ನು ಉಲ್ಲೇಖಿಸಿದ್ದೀನಿ. ಯಾವ್ಯಾವ ಘಟನೆಗಳಲ್ಲಿ ಸರ್ಕಾರ ತಪ್ಪು ಮಾಡಿದೆ, ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಹೇಗೆ ನಡ್ಕೊಂಡಿತ್ತು, ಈಗ ನರೇಂದ್ರ ಮೋದಿ ಅವರ ಸರ್ಕಾರ ಹೇಗೆ ನಡ್ಕೊಳ್ತಿದೆ ಅಂತ. ಇವತ್ತು ಸೇರಿದಂತೆ ಹಿಂದೆ ನಡೆದಂತಹ ಈ ದಾಳಿಗಳ ಸಂದರ್ಭದಲ್ಲಿ ಗೃಹ ಸಚಿವರಾಗಲಿ, ರಕ್ಷಣಾ ಸಚಿವರಾಗಲಿ ಕನಿಷ್ಠ ಪಕ್ಷ ಒಂದು ಕ್ಷಮೆ ಕೇಳೋದು ಬೇಡವಾ? ಖಂಡನೆ ಮಾಡೋದು ಮಾಡೇ ಮಾಡ್ತಾರೆ, ಮಾಡಬೇಕು ಕೂಡ, ಒಂದು ವಿಷಾದ ವ್ಯಕ್ತಪಡಿಸ್ಬೇಕು. ಹಂಗೆ ನೋಡಿದ್ರೆ ನೈತಿಕವಾಗಿ ಜವಾಬ್ದಾರಿಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಈಗಿರುವಂತಹ ಗೃಹ ಸಚಿವ ಅಮಿತ್ ಶಾ ಅವರು. ಅದರಲ್ಲೇ ಬಿಡಿ. ನರೇಂದ್ರ ಮೋದಿ ಅವರ ವಿಷಯಕ್ಕೆ ಬರೋದಾದ್ರೆ, ಅವರು ಪ್ರಧಾನಿ ಆಗುವ ಮೊದಲು ಕೂಡ ಮತ್ತು ಪ್ರಧಾನಿ ಆದ್ಮೇಲೂ ಕೂಡ ಭಯೋತ್ಪಾದನೆ ಬಗ್ಗೆ ಬಹಳ ಬಹಳ ದೊಡ್ಡ ದೊಡ್ಡ ಭಾಷಣವನ್ನ ಬಿಗಿದಿದ್ದಾರೆ. ನೋಟ್ ಬ್ಯಾನ್ ಮಾಡುವಂತ ಸಂದರ್ಭದಲ್ಲೂ ಕೂಡ ನೋಟ್ ಬ್ಯಾನ್ ಮಾಡಿದ್ರೆ ಭಯೋತ್ಪಾದನಾ ನಿರ್ಮೂಲನೆ ಮಾಡ್ಬೋದು, ಅತಿ ಹೆಚ್ಚು ನೋಟ್ ಇರೋ ಕಾರಣಕ್ಕೋಸ್ಕರ ಅದು ಭಯೋತ್ಪಾದಕರಿಗೆ ಸಹಕಾರಿ ಆಗ್ತಿದೆ ಅಂತೆಲ್ಲ ಹೇಳಿದರು. ಒಂಥರ ಲಾಜಿಕ್ಕೇ ಇಲ್ದಿರೋ ರೀತಿಯಲ್ಲಿ ಮಾತನಾಡಿದರು. ಕಳೆದ ಲೋಕಸಭಾ ಚುನಾವಣೆಗೆ ಮುನ್ನ ಕೂಡ ಅವರು ಭಯೋತ್ಪಾದನೆ ಬಗ್ಗೆ ಮಾತನಾಡಿದರು. ಆದರೆ ಅಂತಿಮವಾಗಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಏನ್ ನಡೀತಿದೆ ಭಯೋತ್ಪಾದನಾ ನಿರ್ಮೂಲನಾ ಕೃತ್ಯ ಹಾಗಂತ ಕೇಳ್ಬೇಕಾ ಕೇಳಬಾರ್ದ? ಸೊ ಆ ಕಾರಣಕ್ಕೋಸ್ಕರ ಸರ್ಕಾರವನ್ನ ಈ ಪ್ರಶ್ನೆಯನ್ನ ಮಾಡಬೇಕಿದೆ. ಒಂದು, ನಾನು ಯಾಕೆ ಅವರು ಅಷ್ಟೆಲ್ಲ ಮಾತಾಡಿದ್ರು ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಹಾಗೆ ಮಾತಾಡಿದ್ರಿಂದ ಜನರಲ್ಲಿ ಒಂದು ನಿರೀಕ್ಷೆ ಉಟ್ಕೊಂಡಿತ್ತು, ಓ ಇವ್ರು ಬಂದ್ರೆ ಭಯೋತ್ಪಾದನೆ ನಿರ್ಮೂಲನೆಯನ್ನ ಮಾಡ್ತಾರೆ, ಭಯೋತ್ಪಾದನೆಯನ್ನ ಕಿತ್ತೊಗಿತಾರೆ ಅನ್ನುವಂತಹ ಒಂದು ನಿರೀಕ್ಷೆ ಉಟ್ಕೊಂಡಿತ್ತು, ಅಪಾರವಾದಂತಹ ನಿರೀಕ್ಷೆ. ಆದರೆ ಅದು ಹುಸಿಯಾಗಿದೆ. ನೋಡಿ, ಪುಲ್ವಾಮಾ ಘಟನೆ ಆದಾಗ ಈ ದೇಶ ಕಾಯುವಂತಹ ಸೈನಿಕರು, CRPF ಸೈನಿಕರು, ಅವ್ರಿಗೆ ರಕ್ಷಣೆ ಇಲ್ಲ, ಅವ್ರು ಹೋಗುವ ದಾರಿನಲ್ಲಿ ಒಂದು ಮಾಹಿತಿ ಇಲ್ಲ, ಎಸ್ಕಾರ್ಟ್ ಇಲ್ಲ, ಆವಾಗ ಹಂಗಾಗಿತ್ತು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿದ್ದಂಥ ಸತ್ಯಪಾಲ್ ಮಲ್ಲಿಕ್ ಅವರು ಮಾತನಾಡಿದರು.
ಒಂದು ಸರ್ಕಾರ ಆಗಿ ಇವತ್ತಿಗೂ ಕೂಡ ಪುಲ್ವಾಮಾ ಘಟನೆ ಏನಾಯ್ತು ಅನ್ನುವಂಥದ್ದನ್ನ ಹೇಳಿಲ್ಲ, ಅದಕ್ಕೆ ಕಾರಣಕರ್ತರು ಯಾರು ಅನ್ನುವಂಥದ್ದನ್ನ ಹುಡುಕಿಲ್ಲ, ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ. ಅದು ದೇಶದ ಹೊರಗಿನ ಶತ್ರುಗಳಾಗಿದ್ರೆ, ಹೊರಗಿನ ಕ್ರಿಮಿಗಳಾಗಿದ್ರೆ ಅವರಿಗೆ ತಕ್ಕ ಪಾಠವನ್ನ ಕಲಿಸಿಲ್ಲ. ಈಗ ಪಹಲ್ಗಾಂವ್ ಪ್ರಕರಣ ಆಗಿದೆ, ಈಗ ಲಷ್ಕರ್ ಇ ತೊಯ್ಬಾ ಸಂಘಟನೆ ಇದನ್ನ ತಾವೇ ಮಾಡಿರೋದು ಅಂತ ಒಪ್ಕೊಂಡಿದೆ. ಈಗಲಾದರೂ ನಾನು ಅದು ಅವ್ರ ಮೇಲೆ ನಿರೀಕ್ಷೆ ಇಲ್ಲ, ಅವರು ಏನೋ ಅವ್ರ ಮೇಲೆ ಏನು ಹೋಪ್ಲೆಸ್ ನಾವು ಈಗ ನಾನು ಸರ್ಕಾರದ ಮೇಲೆ ನಿರೀಕ್ಷೆ ಇಲ್ಲ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಿರೀಕ್ಷೆಯಿಂದನೇ ಹೇಳ್ತಿದ್ದೀನಿ. ಏನಂತಂದ್ರೆ ಈಗಲಾದರೂ ಸರ್ಕಾರ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಈ ಸಂದರ್ಭದಲ್ಲಿ ಅಮಿತ್ ಶಾ ರಾಜೀನಾಮೆ ತೆಗೆದುಕೊಂಬಿಡಿ, ನೀವು ರಾಜೀನಾಮೆ ಕೊಟ್ಬಿಡಿ ಅಂತ ಅಲ್ಲ. ಅದು ಆಕ್ಚುಲಿ ಸರ್ಕಾರ ಇಂಥ ಸಂದರ್ಭದಲ್ಲಿ ದೇಶದ ಜನರ ಜೊತೆಗೆ, ದೇಶದ ಭದ್ರತೆ ಜೊತೆಗೆ ದೃಢವಾಗಿ ನಿಂತ್ಕೊಳ್ಬೇಕು, ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಈಗ ಈ ಪಹಲ್ಗಾಮ ಪ್ರಕರಣ ಆಗಿದೆ ಅಲ್ವಾ, ಅಟ್ ಎನಿ ಕಾಸ್ಟ್ ನಾವು ಯಾರ ದಾಳಿಯನ್ನ ಮಾಡಿದ್ರು, ಯಾವ ಸಂಘಟನೆ ದಾಳಿಯನ್ನ ಮಾಡ್ತು, ಯಾವ ಕೃತ್ಯಕ್ಕೋಸ್ಕರ ಮಾಡ್ತು ಅನ್ನುವಂಥದ್ದನ್ನ ತನಿಖೆ ಮಾಡಬೇಕು, ಪಾತಕಿಗಳನ್ನ ಹುಡುಕ್ಬೇಕು, ಕ್ರಮ ಕೈಗೊಳ್ಳಬೇಕು. ಕಠಿಣವಾದಂತಹ ಸಂದೇಶವನ್ನ ಜಮ್ಮು ಕಾಶ್ಮೀರದಲ್ಲಿ ಇರುವಂತಹ ಆತಂಕವಾದಿಗಳಿಗೂ ತಿಳಿಸ್ಬೇಕು. ಜೊತೆಗೆ ಅಂತಾರಾಷ್ಟ್ರೀಯ ಸಮುದಾಯದಿಂದ ಆ ಥರದ್ದೇನಾದ್ರು ಸಮಸ್ಯೆ ಆಗ್ತಿದ್ರೆ ಅಲ್ಲಿಗೂ ಕೂಡ ಭಾರತ ಸದೃಢವಾಗಿದೆ, ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡುತ್ತೆ, ಸಹಿಸಲ್ಲ ಅನ್ನುವಂತಹ ಬಹಳ ಕಠಿಣವಾದಂಥ ಸಂದೇಶವನ್ನ, ಬಹಳ ಸ್ಪಷ್ಟವಾದಂಥ ಸಂದೇಶವನ್ನ ಕೊಡಬೇಕು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಈ ವಿಡಿಯೋನ ಹೆಡ್ಡಿಂಗ್ ಏನಿತ್ತು? BJP ಆಳ್ವಿಕೆಯಲ್ಲಿ ಭಯೋತ್ಪಾದನೆ ಹೆಚ್ಚಾಗಿದೆಯೋ ಕಮ್ಮಿ ಆಗಿದೆಯೋ ಅಂತ. ಅದನ್ನ ವೀಕ್ಷಕರಾದಂಥ ನಿಮಗೆ ಬಿಡ್ತೀನಿ. ಆದರೆ ಬಟ್ ಈ ಸಂದರ್ಭದಲ್ಲಿ ಭಾರತ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತು ಜನ ಎಲ್ಲರೂ ಕೂಡ ದಾಳಿಯನ್ನು ಉಗ್ರವಾಗಿ ಖಂಡಿಸಬೇಕು. ಜೊತೆಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ, ಒತ್ತಡ ಹೇರಲಿಕ್ಕೆ ಸಾಧ್ಯವೋ ಮಾಡಬೇಕು. ವಿಶೇಷವಾಗಿ ಕೇಂದ್ರ ಸರ್ಕಾರ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ನಾವು ಈ ಕೃತ್ಯವನ್ನು ಸಹಿಸಲ್ಲ, ಪ್ರತೀಕಾರವನ್ನು ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ ಅನ್ನುವಂತಹ ಒಂದು ಕಠಿಣವಾದ ಸಂದೇಶವನ್ನು ರವಾನಿಸಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.